Hi viewers, welcome to Sushmi Aduge Mane. ಇವತ್ತು ನಾನು ಮಾಡ್ತಿರೋದು ನಿಪ್ಪಟ್ಟು. ನಿಪ್ಪಟ್ಟು ಮಾಡೋದು ತುಂಬ ಸುಲಭ. ಬನ್ನಿ ಮನೇಲೇ ಹೇಗೆ ನಿಪ್ಪಟ್ಟು ಮಾಡೋದು ಅಂತ ನೋಡೋಣ. ನಾನು 4 ಲೋಟದಷ್ಟು ಅಕ್ಕಿ ತೊಗೊಂಡು 1 ಲೋಟ ಹುರ್ಗಡ್ಲೆ ಹಾಕ್ಕೊಂಡು ಅದನ್ನು ಮಿಲ್ಲಲ್ಲಿ ನುಣ್ಣಗೆ ಪುಡಿ ಮಾಡಿಸ್ಕೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಕಡಲೆಬೇಳೆನ 1 ಗಂಟೆ ನೀರಾಕಿ ನೆನೆಯಕ್ಕೆ ಬಿಟ್ಬಿಡೋಣ. ಕಡಲೆಬೇಳೆ ನೆನೀತಾ ಇರಲಿ. ಅಷ್ಟರಲ್ಲಿ ಎಣ್ಣೆ ಕಾಯೋಕೆ ಇಟ್ಕೊಂಡು ಒಂದು ಬಾಣಲಿಗೆ 1 ಸ್ಪೂನಷ್ಟು ಎಣ್ಣೆ ಹಾಕಿ 25 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಖಾರಕ್ಕೆ ಒಣಮೆಣ್ಸಿನ್ಕಾಯಿ ಸ್ವಲ್ಪ, ಹಸಿರು ಮೆಣಸಿನ್ಕಾಯಿ ಎರಡನ್ನೂ ಹಾಕೋತೀನಿ. ಒಂದು ಸೇರಿಗೆ 25 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಗರ್ಗರಿಯಾಗಿ ಆಗೋ ಥರ ಹುರ್ಕೋಬೇಕು. ಅಷ್ಟರಲ್ಲಿ ತುಪ್ಪನೂ ಮತ್ತು ಎಣ್ಣೆ ಕಾಯಿಸ್ಕೊಂಬಿಡೋಣ. 4 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ನಾವು ಹಿಟ್ಟು ತೊಗೊಂಡಿದ್ದೀವಲ್ಲ ಅಕ್ಕಿ ಹಿಟ್ಟು, ಅದಕ್ಕೆ ಹಾಕೊಳ್ಳೋಣ. ಆಮೇಲೆ 1 ಸ್ಪೂನಷ್ಟು ಜೀರಿಗೆ, ಒಂದು ಹಿಡಿಯಷ್ಟು ಒಣ ಕೊಬ್ಬರಿ ತುರಿ, 2 ಸ್ಪೂನ್ ಬಿಳಿ ಎಳ್ಳು, ಕಡಲೆಬೇಳೆ ನೆನೆಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನ್ ಉಪ್ಪು ಹಾಕ್ಕೊಂಡು ಕಡಲೆ ಬೀಜನ ತರ್ತರಿಯಾಗಿ ಮಿಕ್ಸಿಲಿ ಹಾಗೆ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ ಪುಡಿ ಮಾಡಿಕೊಂಡು. ಮತ್ತು ಈ ಒಣಮೆಣ್ಸಿನ್ಕಾಯಿ ರುಬ್ಕೊಂಡಿದ್ವಲ್ಲ ಅದನ್ನು ಹಾಗೇ ತರ್ತರಿಯಾಗಿ ಪುಡಿ ಮಾಡ್ಕೊಂಡು ಹಾಕೊಳ್ಳೋಣ. ಮಸಾಲೆಗೆ ಒಂದೆರಡು 3ರಿಂದ 3 ಸ್ಪೂನಷ್ಟು ಚಕ್ಕೆ, ಲವಂಗ, 2 ಗೆಂಡೆ ಬೆಳ್ಳುಳ್ಳಿ, ಒಂದೆರಡು ಇಂಚಷ್ಟು ಶುಂಠಿ, ಒಂದು 15 ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ಹಾಕ್ಕೊಂಡು ಕರ್ಬೇವಿನ ಸೊಪ್ಪನ್ನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಕರ್ಬೇವಿನ ಸೊಪ್ಪೆಲ್ಲ ಗರ್ಗರಿಯಾಗಾದ್ಮೇಲೆ ಕೈಲೇ ಹಾಗೇನೆ ಊರಿ ಪುಡಿ ಮಾಡಿ ಹಾಕ್ಕೋಬೇಕು. ಈಗ ಎಲ್ಲನೂ ಹಾಗೇನೆ ಡ್ರೈ ಮಿಕ್ಸ್ ಮಾಡಿಕೊಂಡು ಒಂದು ಸಣ್ಣ ಪಾತ್ರೆಗೆ ಸ್ವಲ್ಪ ತಗೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ನೀರಾಗಿ ಕಲಿಸ್ಕೊಳ್ಳೋಣ. ಎಲ್ಲನೂ ಒಂದೇ ಸಲ ನೀರಾಗಿ ಕಲಿಸ್ಕೊಳ್ಳೋದು ಬೇಡ. ಪೂರಿ ಹಿಟ್ಟು ಥರ ಒಂದು ಉಂಡೆ ತೊಗೊಂಡು ನಾವು ಹಪ್ಳ ಒತ್ತೋದು ಮಿಷಿನ್ ಇರುತ್ತಲ್ಲ ನಿಪ್ಪಿಟ್ಟು ಮಾಡೋಕ್ಕೆ, ಅದರಲ್ಲಿ ಸ್ವಲ್ಪ ಮಂದಾಗಿ ಮಾಡ್ಕೊಳ್ಳೋಣ. ತುಂಬ ತೆಳುವಾಗಿ ಒತ್ಕೊಳ್ಳೋದು ಬೇಡ. ಎಣ್ಣೆ ಕಾದಿರುತ್ತಲ್ಲ ಆವಾಗ ಒಂದೊಂದಾಗಿ ಎಲ್ಲನೂ ಹಾಕಿ ನಿಧಾನಕ್ಕೇ ಬೇಯಿಸ್ಕೊಳ್ಳೋಣ. ತುಂಬ ಹೈ ಫ್ಲೇಮಲ್ಲಿ ಬೇಯಿಸೋದು ಬೇಡ, ಎಲ್ಲ ಕೆಂಪು ಕೆಂಪಗಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಎಣ್ಣೆ ಎಲ್ಲ ತಿಳಿದ್ಕೊಂಡು ಗುಳ್ಳೆ ಎಲ್ಲ ಕಡಿಮೆ ಆಗಿ ಸೌಂಡೆಲ್ಲ ಕಡಿಮೆ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇವಾಗ ನಿಪ್ಪಟ್ಟು ರೆಡಿಯಾಗಿದೆ. ನಿಪ್ಪಟ್ಟು ಮಾಡ್ಕೊಳ್ಳೋದು ತುಂಬ ಸುಲಭ. ನೀವು ಮನೇಲೇ ಟ್ರೈ ಮಾಡಿ. ನಾನು ತೋರಿಸಿರೋ ಮೆಥಡಲ್ಲೂ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಇತ್ತು ಅಂದರೆ ಕಮೆಂಟ್ ಮಾಡಿ. ನನ್ನ ವೀಡಿಯೋಸ್ನೆಲ್ಲ ಪೂರ್ತಿ ನೋಡಿ. Thank you.